ಪ್ರತಿ 10-15 ವರ್ಷಕ್ಕೆ ಒಂದು ಸಲ ಟ್ರೆಂಡ್ ಬದಲಾಗುತ್ತಾ ಹೋಗುತ್ತೆ. ಅದಕ್ಕೆ ತಕ್ಕಂತೆ ಜನ ಕೂಡ ಬದಲಾಗ್ತಾ ಹೋಗ್ತಾರೆ. ಕಳೆದ 10-15 ವರ್ಷಗಳ ಹಿಂದೆ ನಮ್ಮ ಹುಡುಗಿಗೆ ಒಂದೊಳ್ಳೆ ಹುಡುಗ ಸಿಕ್ಕರೆ ಸಾಕಪ್ಪ ಅಂತ ಹೆಣ್ಣೆತ್ತ ತಂದೆ ತಾಯಿಗಳು ಅನ್ಕೊಳ್ತಿದ್ರು. ಆದ್ರೆ ಇದೀಗ ನಮ್ಮ ಹುಡುಗನಿಗೆ ಒಂದು ಒಳ್ಳೆ ಹುಡುಗಿ ಸಿಕ್ಕರೆ ಸಾಕಪ್ಪ ಅಂತ ಗಂಡೆತ್ತ ತಂದೆ ತಾಯಿಗಳು ದೇವರ ಕಾಲಿಗೆ ಬೀಳೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಹುಡುಗಿಯರು ಪಡ್ತಾ ಇರೋ ಪಾಡು ನೋಡಿದ್ರಂತೂ ಹುಡುಗರು ನಮಗೆ ಮದುವೆನೇ ಬೇಡ ಅಂತ ತೀರ್ಮಾನಕ್ಕೆ ಬಂದಿದ್ದಾರೆ. ಆದ್ರೆ ಇಲ್ಲಿ ಎಲ್ಲಾ ಹುಡುಗಿಯರು ಹಾಗೆ ಇರ್ತಾರೆ ಅಂತಲ್ಲ, ಈ ಕಥೆಯಲ್ಲಿ ಬರೋ ಹಾಗೆ ಅಲ್ಲೊಂದು ಇಲ್ಲೊಂದು ಅಂತ ಕಲಬೆರಕೆಗಳು ಇರ್ತಾವಷ್ಟೇ. ಕೇರಳದ ಚೆನ್ನೂರಿನ ಜಸ್ಟ್ 19 ವರ್ಷದ ಯುವತಿಯೊಬ್ಬಳು ಮಾಡಿದ್ದ ಕೆಲಸ ನೋಡಿ ಇಡೀ ಕೇರಳಕ್ಕೆ ಕೇರಳವೇ ಶೇಕ್ ಆಗಿತ್ತು. ಫಸ್ಟ್ ಇಯರ್ ಡಿಗ್ರಿ ಓದ್ತಿದ್ದ ಲಕ್ಷ್ಮೀಪ್ರಿಯಾ ಅನ್ನೋ ಇವಳು ಮೇಕಪ್ ಮಾಡ್ಕೊಂಡು ಕಾಲೇಜಿಗೆ ಬಂದ್ರೆ ನಮ್ಮ ಕಾಲೇಜಲ್ಲಿ ಇವಳೇ ಟಾಪ್ ಬ್ಯೂಟಿ ಕ್ವೀನ್ ಅಂತ ಹುಡುಗರು ಹೊಗಳಿ ಅಟ್ಟಕ್ಕೇರಿಸಿ ಬಿಡ್ತಿದ್ರು. ಇವಳು ಓದ್ತಿದ್ದ ಕಾಲೇಜಿನಲ್ಲಿ ಇವಳೇ ದೊಡ್ಡ ಬ್ಯೂಟಿಯಾಗಿದ್ಲು. ಅಲ್ಲದೆ ಕಾಲೇಜಿನಲ್ಲಿ ಮಿಸ್ ಬ್ಯೂಟಿ ಕಾಂಟೆಸ್ಟ್ ಕೂಡ ಗೆದ್ದಿದ್ಲು. ಇವಳ ಫಿಗರ್ ಹಾಗೂ ಬ್ಯೂಟಿ ನೋಡಿ ಕಾಮನ್ ಆಗಿ ಕೆಲ ಹುಡುಗರು ಸಹ ಇವಳಿಗೆ ಪ್ರಪೋಸ್ ಮಾಡಿದ್ರು. ಹೀಗೆ ಬಂದ ಅಪ್ಲಿಕೇಶನ್ಗಳಲ್ಲಿ ಲಕ್ಷ್ಮೀಪ್ರಿಯಾ ನವೀನ್ ಅನ್ನೋ ಇಂಜಿನಿಯರಿಂಗ್ ಓದ್ತಿದ್ದ ಹುಡುಗನ ಬುಟ್ಟಿಗೆ ಬಿದ್ದಿದ್ಲು. ಡಿಗ್ರಿ ಓದ್ತಿದ್ದ ಲಕ್ಷ್ಮೀಪ್ರಿಯಾನ ನೋಡಿ ನವೀನ್ ಲವ್ ಮಾಡಿದ್ದ. ಇದು ಟೂ ವೇ ಆಗಿ ಬದಲಾಗಿ ಇಬ್ರು ಜೋಡಿ ಜೀವಗಳಾಗಿ ಹೋಗಿದ್ರು. ಇವರಿಬ್ಬರ ನಡುವೆ ಲವ್ ಶುರುವಾಗ್ತಿದ್ದಂತೆ ಸಿನಿಮಾ, ಪಾರ್ಕ್, ಹೋಟೆಲ್ ಅಂತೆಲ್ಲ ಸುತ್ತಾಡೋಕೆ ಶುರು ಮಾಡಿದ್ರು. ಲಕ್ಷ್ಮೀಪ್ರಿಯಾ ಅವಳ ಲವ್ ಫಸ್ಟ್ ಸ್ಟೇಜ್ ದಾಟೋದಕ್ಕೂ ಮೊದಲೇ ನವೀನ್ ಜೊತೆಗಿನ ದೈಹಿಕ ಸುಖಕ್ಕೆ ಹಾತೊರೆದಿದ್ಲು. ನವೀನ್ ಸಹ ವಯಸ್ಸು ಚಿಕ್ಕದಾಗಿದ್ರಿಂದ ಲಕ್ಷ್ಮೀಪ್ರಿಯಾ ಕೊಟ್ಟ ಆಫರ್ಗೆ ಓಕೆ ಅಂದಿದ್ದ. ಹೀಗೆ ಇಬ್ರು ಸೇರಿ ಕಾಲೇಜಿಗೆ ಬಂಕ್ ಹೊಡೆದು ಓಯೋ ರೂಮಲ್ಲಿ ದಿನವೆಲ್ಲ ಕಳೆಯೋದಕ್ಕೆ ಶುರು ಮಾಡಿದ್ರು. ಲಕ್ಷ್ಮೀಪ್ರಿಯಾಗೆ ತನ್ನ ವಯಸ್ಸಿಗೂ ಮೀರಿದ ಕಾಮವಾಂಛೆ ಅವಳ ದೇಹದಲ್ಲಿ ಕುಣಿದಾಡೋಕೆ ಶುರು ಮಾಡಿದ್ದ ಮೇಲಂತೂ ದಿನ ನವೀನ್ ಸಂಘ ಸೇರ್ಬೇಕು ಅಂತ ಪರಿತಪಿಸ್ತಿದ್ಲು. ಹೀಗೆ ಇವರಿಬ್ರು 3 ವರ್ಷಗಳ ಕಾಲ ಕಾಲೇಜಿನ ಮೆಟ್ಟಿಲಿಗಿಂತ ಓಯೋ ರೂಮಲ್ಲಿದ್ದ ಮಂಚವನ್ನೇ ಹೆಚ್ಚಾಗಿ ಸವೆಸಿದ್ರು. BSc ಮುಗಿಸಿದ್ದ ಲಕ್ಷ್ಮೀಪ್ರಿಯಾ ಮುಂದೆ ಓದೋದಕ್ಕೆ ಅಂತ ಎರ್ನಾಕುಲಂಗೆ ಹೋಗಿದ್ಲು. ಹೀಗೆ ಹೋಗ್ಬೇಕಾದ್ರೆ ತನ್ನ ಬಾಯ್ ಫ್ರೆಂಡ್ ನವೀನ ಬಿಟ್ಟು ವಿರಹ ವೇದನೆಯಲ್ಲೇ ಎರ್ನಾಕುಲಂಗೆ ಹೋಗಿದ್ಲು. ಅಲ್ಲಿಗೆ ಹೋದ 6 ತಿಂಗಳ ಕಾಲ ಲಕ್ಷ್ಮೀಪ್ರಿಯಾ ನವೀನ್ನ ಅಲ್ಲಿಗೆ ಕರೆಸಿಕೊಂಡು ಎಂಜಾಯ್ ಮಾಡ್ತಿದ್ಲು. ಪ್ರತಿ ವಾರ ಎರ್ನಾಕುಲಂಗೆ ಹೋಗ್ತಿದ್ದ ನವೀನ್ ಲಕ್ಷ್ಮೀಪ್ರಿಯಾನ ಪಾರ್ಕ್, ಸಿನಿಮಾ, ಲಾಡ್ಜ್ ಅಂತೆಲ್ಲ ಸುತ್ತಾಡಿಸಿ ಮತ್ತೆ ವಾಪಸ್ ಕರ್ಕೊಂಡು ಬರ್ತಿದ್ದ. ಇಲ್ಲಿವರೆಗೂ ಎಲ್ಲ ಚೆನ್ನಾಗೇ ಇತ್ತು. ಆದ್ರೆ ಲಕ್ಷ್ಮೀಪ್ರಿಯಾಗೆ ಎರ್ನಾಕುಲಂನ ತನ್ನ ಕಾಲೇಜಿನಲ್ಲಿ ಓದ್ತಿದ್ದ ಹೊಸ ಹುಡುಗನ ಪರಿಚಯವಾಗಿತ್ತು. ಇವರಿಬ್ಬರ ಪರಿಚಯವಾದ ಜಸ್ಟ್ ಒಂದೇ ವಾರಕ್ಕೆ ಇಬ್ರು ಲವರ್ಸ್ ಆಗಿ ಹೋಗಿದ್ರು. ನವೀನ್ ವಾರಕ್ಕೆ ಒಂದು ಸಲ ಬಂದು ಕೊಡ್ತಿದ್ದ ದೈಹಿಕ ಸುಖ ಲಕ್ಷ್ಮೀಪ್ರಿಯಾಗೆ ಏನೇನೂ ಸಾಲ್ತಿರ್ಲಿಲ್ಲ. ಇದೇ ಕಾರಣಕ್ಕೆ ಲಕ್ಷ್ಮೀಪ್ರಿಯಾ ಹೊಸ ಲವರ್ನ ಹುಡುಕೊಂಡು ಅವನ ಜೊತೆ ಎರ್ನಾಕುಲಂಗೆ ಎಲ್ಲಾ ಪೊದೆಗಳಲ್ಲಿ ಹೊಸ ಲವರ್ ಜೊತೆಗೆ ಬೆತ್ತಲಾಗಿ ಬಿಡ್ತಿದ್ಲು. ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನಂದ್ರೆ, ಈ ಹೊಸ ಲವರ್ ಬಗ್ಗೆ ಹಳೆ ಲವರ್ಗಾಗ್ಲಿ, ಹಳೆ ಲವರ್ ಬಗ್ಗೆ ಹೊಸ ಲವರ್ಗಾಗ್ಲಿ ಗೊತ್ತಾಗದಂತೆ ಲಕ್ಷ್ಮೀಪ್ರಿಯಾ ನೀಟಾಗಿ ಇಬ್ರನ್ನು ಮೇಂಟೈನ್ ಮಾಡಿದ್ಲು. ಆದ್ರೆ ಇದೇ ಟೈಮಲ್ಲಿ ಲಕ್ಷ್ಮೀಪ್ರಿಯಾ ನಿಧಾನವಾಗಿ ನವೀನ್ಗೆ ಕೈ ಕೊಡೋದಕ್ಕೆ ಮುಂದಾಗಿದ್ಲು. ಲಕ್ಷ್ಮೀಪ್ರಿಯಾನ ನೋಡೋಕೆ ನವೀನ್ ಬಂದ್ರೆ ಕಾಲೇಜಿನ ಹತ್ರ ಬರಬೇಡ ಅಂತ ಹೇಳ್ತಿದ್ಲು. ನಾನು ಓದ್ಕೋಬೇಕು, ನಮ್ಮ ಮನೇಲಿ ನಮ್ಮ ವಿಷಯ ಗೊತ್ತಾಗಿದೆ, ಹೀಗಾಗಿ ನೀನು ನನ್ನ ಬಿಟ್ಬಿಡು ಅಂತ ಲಕ್ಷ್ಮೀಪ್ರಿಯಾ ನವೀನ್ಗೆ ಹೇಳಿದ್ಲು. ಆದ್ರೆ ಲಕ್ಷ್ಮೀಪ್ರಿಯಾನ ಹುಚ್ಚನಂತೆ 3 ವರ್ಷ ಲವ್ ಮಾಡಿದ್ದ ನವೀನ್ ಇವಳು ಕೊಟ್ಟ ಟ್ವಿಸ್ಟ್ ನ ಅರಗಿಸಿಕೊಳ್ಳೋಕೆ ಆಗದೆ ಒದ್ದಾಡಿ ಹೋಗಿದ್ದ. ಕಾಲು ಕೈ ಹಿಡಿದು ಲಕ್ಷ್ಮೀಪ್ರಿಯಾನ ಕಾಡಿ ಬೇಡಿ ನಾವಿಬ್ರು ಮದುವೆಯಾಗೋಣ ಅಂತ ಹೇಳಿದ್ದ. ಆದ್ರೆ ಹೊಸಬನ ಸಂಘದಿಂದ ಆಗ್ಲೇ ಮೈಮರೆತಿದ್ದ ಲಕ್ಷ್ಮೀಪ್ರಿಯಾ ನವೀನ್ಗೆ ಗುಡ್ ಬೈ ಹೇಳಿ ಹೊರಟು ಹೋಗಿದ್ಲು. ಲಕ್ಷ್ಮೀಪ್ರಿಯಾ ಬೇಡ ಅಂದ್ರು ಕೇಳದೆ ನವೀನ್ ಅವಳ ಕಾಲೇಜಿನ ಹತ್ರ ಬರ್ತಿದ್ದ. ನಾವು ಮದುವೆಯಾಗೋಣ, ಕಾಲೇಜು ಮುಗಿಯೋವರೆಗೂ ನಾನು ನಿನ್ನ ಡಿಸ್ಟರ್ಬ್ ಮಾಡೋದಿಲ್ಲ, ನೀನು ಕರೆದಾಗ ಬಂದು ಮಾತಾಡ್ತೀನಿ ಅಂತೆಲ್ಲ ನವೀನ್ ಲಕ್ಷ್ಮೀಪ್ರಿಯಾಗೆ ಹೇಳಿದ್ದ. ಆದ್ರೆ ಲಕ್ಷ್ಮೀಪ್ರಿಯಾ ನನಗೆ ಫೋನ್ ಮಾಡಬೇಡ, ನಾನು ಬ್ರೇಕಪ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನವೀನ್ ಮುಖಕ್ಕೆ ಹೊಡೆದಂತೆ ಹೇಳ್ಬಿಟ್ಟಿದ್ಲು. ಇದರಿಂದ ಇಬ್ಬರ ನಡುವೆ ಸಣ್ಣ ಜಗಳವಾಗಿತ್ತು. ಅಂದಿನಿಂದ ಲಕ್ಷ್ಮೀಪ್ರಿಯಾಗೆ ಫೋನ್ ಮಾಡಿದಾಗ್ಲೆಲ್ಲ ಬ್ಯುಸಿ ಅಂತ ಬರ್ತಿತ್ತು. ಒಂದು ವೇಳೆ ರಿಂಗ್ ಆದ್ರೂ ಅವಳು ನವೀನ್ ಫೋನ್ ಎತ್ತಾ ಇರ್ಲಿಲ್ಲ. ಆದ್ರೆ ಪಟ್ಟು ಬಿಡದ ವಿಕ್ರಮಾರ್ಕನ ಥರ ನವೀನ್ ಲಕ್ಷ್ಮೀಪ್ರಿಯಾಗೆ ಮೆಸೇಜ್ ಮಾಡೋದಕ್ಕೆ ಶುರು ಮಾಡಿದ್ದ. ನಾನು ನಿನ್ನ ಮನಸಾರೆ ಲವ್ ಮಾಡ್ತಾ ಇದ್ದೀನಿ, ನಾವಿಬ್ರು ಸಿನಿಮಾ ಪಾರ್ಕ್ ಅಂತೆಲ್ಲ ಸುತ್ತಾಡಿದೀವಿ, ಅಲ್ಲದೆ ಒಟ್ಟಿಗೆ ಸೆಕ್ಸ್ ಕೂಡ ಮಾಡಿದ್ದೀವಿ, ಇದೆಲ್ಲ ನಿನಗೆ ಮರೆತು ಹೋಯ್ತಾ ಅಂತ ನವೀನ್ ಲಕ್ಷ್ಮೀಪ್ರಿಯಾಗೆ ಮೆಸೇಜ್ ಮಾಡಿದ್ದ. ಈ ಮೆಸೇಜ್ಗಳನ್ನ ನಿಮಿಷಕ್ಕೊಂದರಂತೆ ನವೀನ್ ಲಕ್ಷ್ಮೀಪ್ರಿಯಾಗೆ ಕಳಿಸ್ತಿದ್ದ. ಹೊಸ ಲವರ್ ಜೊತೆ ಏಕಾಂತದಲ್ಲಿದ್ದಾಗ್ಲೂ ಕೂಡ ಲಕ್ಷ್ಮೀಪ್ರಿಯಾಗೆ ನವೀನ್ನಿಂದ ಮೆಸೇಜ್ಗಳು ಬರ್ತಲೇ ಇದ್ವು. ಆಗ್ಲೇ ಈ ಕೋಮಲಾಂಗಿ ಹೊಸ ಬಾಯ್ ಫ್ರೆಂಡ್ ಜೊತೆ ಸೇರ್ಕೊಂಡು ಒಂದು ಐಡಿಯಾ ಹಾಕಿದ್ಲು. ನವೀನ್ ಜೊತೆಗಿನ ಲವ್ ವಿಷಯವನ್ನ ಹೇಳದೆ ಲಕ್ಷ್ಮೀಪ್ರಿಯಾ ಅವಳ ಎರಡನೇ ಬಾಯ್ ಫ್ರೆಂಡ್ಗೆ ಅವನು ಮೆಸೇಜ್ ಮಾಡಿ ಟಾರ್ಚರ್ ಕೊಡ್ತಿದ್ದಾನೆ ಅಂತಷ್ಟೇ ಹೇಳಿದ್ಲು. ಇದನ್ನ ಕೇಳಿದ ಲಕ್ಷ್ಮೀಪ್ರಿಯಾ ಸೆಕೆಂಡ್ ಹ್ಯಾಂಡ್ ಬಾಯ್ ಫ್ರೆಂಡ್ ತನ್ನ ಸ್ನೇಹಿತರೊಂದಿಗೆ ಸೇರಿ ನವೀನ್ನ ಕಿಡ್ನಾಪ್ ಮಾಡೋದಕ್ಕೆ ನಿರ್ಧರಿಸಿದ್ರು. ಇವನ ಗ್ಯಾಂಗ್ ನಲ್ಲಿ ಒಬ್ಬನಿಗೆ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಸಹ ಇತ್ತು. ಏಪ್ರಿಲ್ 5ರಂದು ಲಕ್ಷ್ಮೀಪ್ರಿಯಾ ನವೀನ್ಗೆ ಕಾಲ್ ಮಾಡಿದ್ಲು. ಹೀಗೆ ಕಾಲ್ ಮಾಡಿದವಳು ನವೀನ್ಗೆ ಮಾಯದ ಮಾತುಗಳನ್ನ ಹೇಳಿ ಮಂಚಕ್ಕೆ ಕರೆದಿದ್ಲು. ನವೀನ್ ಲಕ್ಷ್ಮೀಪ್ರಿಯಾನ ಮೀಟ್ ಆಗೋಕೆ ಎರ್ನಾಕುಲಂಗೆ ಬಂದಿದ್ದ. ಲಕ್ಷ್ಮೀಪ್ರಿಯಾಗಾಗಿ ಕಾಯ್ತಿದ್ದಾಗ ಅಲ್ಲಿಗೆ ಬಂದ ಗ್ಯಾಂಗ್ ಒಂದು ನವೀನ್ನ ಬಲವಂತವಾಗಿ ಕಾರ್ನಲ್ಲಿ ಕುಕ್ಕಿದ್ರು. ಕಾರ್ನಲ್ಲಿ ನವೀನ್ನ ಕೂರಿಸಿಕೊಂಡ ಗ್ಯಾಂಗ್ ಅವನನ್ನ ಹೊಡೆಯೋದಕ್ಕೆ ಶುರು ಮಾಡಿತ್ತು. ಅದರಲ್ಲಿ ಲಕ್ಷ್ಮೀಪ್ರಿಯಾ ಸೇರಿದಂತೆ ತನ್ನ ಹೊಸ ಪ್ರಿಯಕರ ಹಾಗೂ ಇತರೆ 4 ಜನ ಕೂಡ ಇದ್ರು. ಎರ್ನಾಕುಲಂನ ಸ್ನೇಹಿತನ ಮನೆಗೆ ನವೀನ್ನ ಕರ್ಕೊಂಡು ಹೋದ ಈ ಗ್ಯಾಂಗ್ ಅವನ ಮೇಲೆ ಅಮಾನುಷವಾಗಿ ಹಲ್ಲೆ ಮಾಡಿದ್ರು. ಅಲ್ಲದೆ ನವೀನ್ಗೆ ಕರೆಂಟ್ ಶಾಕ್ ಕೊಟ್ಟು ಬಲವಂತವಾಗಿ ಗಾಂಜಾ ಸೇದಿಸಿದ್ರು. ಬಟ್ಟೆ ಬಿಚ್ಚಿಸಿ ಮನಸ್ಸೋ ಇಚ್ಛೆ ಹೊಡೆದು ನವೀನ್ನ ಬೆತ್ತಲು ಮಾಡಿದ್ರು. ಈ ವಿಷಯವನ್ನ ಎಲ್ಲಾದ್ರೂ ಬಾಯ್ ಬಿಟ್ರೆ ಸಾಯಿಸೋದಾಗಿ ಎಚ್ಚರಿಸಿದ್ರು. ಅಲ್ಲದೆ ನವೀನ್ ಬಾಡಿಯ ಕೆಲವು ಭಾಗಗಳನ್ನ ಸಿಗರೆಟ್ನಿಂದಲೂ ಸುಟ್ಟಿದ್ರು ಈ ಕಿರಾತಕರು. ಲಕ್ಷ್ಮೀಪ್ರಿಯ ತಂಟೆಗೆ ಇನ್ಮುಂದೆ ಬರೋದಿಲ್ಲ, ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ನ ಬಿಟ್ಬಿಡಿ ಅಂದ್ರು ಕೇಳದೆ ಈ ಪಾಪಿಗಳು ನವೀನ್ಗೆ ಇನ್ನಿಲ್ಲದಂತೆ ಹಿಂಸೆ ಕೊಟ್ಟಿದ್ರು. ಇನ್ನು ಹಳೆ ಲವರ್ ಅಂತ ಕರುಣೆ ತೋರದೆ ಲಕ್ಷ್ಮೀಪ್ರಿಯ ಕೂಡ ನವೀನ್ಗೆ ಹೊಡೆದಿದ್ಲು. ಇನ್ನು ನವೀನ್ಗೆ ಟಾರ್ಚರ್ ಮಾಡೋದನ್ನ ಈ ಕ್ರಿಮಿನಲ್ಗಳು ವಿಡಿಯೋ ಕೂಡ ಮಾಡ್ಕೊಂಡಿದ್ರು. ಪೊಲೀಸರಿಗೆ ಹೇಳಿದ್ರೆ ಈ ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಾಗಿ ನವೀನ್ಗೆ ಈ ಗ್ಯಾಂಗ್ ಹೆದರಿಸಿತ್ತು. ನವೀನ್ ಕೊರಳಲ್ಲಿದ್ದ ಚಿನ್ನದ ಸರ, ಐಫೋನ್ ದೋಚಿದ್ದ ಈ ಗ್ಯಾಂಗ್ ಬಳಿಕ ನವೀನ್ನ ಮನೆ ಹತ್ರ ಬಿಟ್ಟು ಪರಾರಿಯಾಗಿದ್ರು. ಯುವಕನೊಬ್ಬ ಬೆತ್ತಲಾಗಿ ಬಿದ್ದಿರೋದನ್ನ ನೋಡಿದ ಸ್ಥಳೀಯರು ಕೂಡಲೇ ನವೀನ್ಗೆ ಬಟ್ಟೆ ತೊಡಿಸಿದ್ರು. ನೋವಿನಿಂದ ನವೀನ್ 2 ಗಂಟೆಗಳವರೆಗೂ ರಸ್ತೆ ಬದಿಯಲ್ಲೇ ಒದ್ದಾಡಿದ್ದ. ಬಳಿಕ ನಿಧಾನವಾಗಿ ಮನೆಗೆ ಹೋದ ನವೀನ್ ಮನೆ ಗೇಟ್ ಮುಂದೆನೆ ಕುಸಿದು ಬಿದ್ದಿದ್ದ. ಮಗನನ್ನ ಆ ಸ್ಥಿತಿಯಲ್ಲಿ ನೋಡಿದ ಅವನ ತಂದೆ ಅವನನ್ನ ತಕ್ಷಣವೇ ಆಸ್ಪತ್ರೆಗೆ ಸೇರಿಸಿದ್ರು. ನಂತರ ಏನಾಯಿತು ಅಂತ ತಿಳಿದು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಆಗ್ಲೇ ಈ ಬ್ಯೂಟಿ ವಿತ್ ಬೀಸ್ಟ್ ಕತೆ ಬಯಲಾಗಿತ್ತು. ನನ್ನ ಮಗನಿಗೆ ಕ್ರೂರವಾಗಿ ಚಿತ್ರಹಿಂಸೆ ನೀಡಲಾಗಿದೆ ಮತ್ತು ಅವನ ಬೆನ್ನಿನ ಮೇಲೆ ಗಾಯಗಳಾಗಿದೆ ಅಂತ ನವೀನ್ ತಂದೆ ತಾಯಿ ಮಾಧ್ಯಮಗಳ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ರು. ಕರೆಂಟ್ ಶಾಕ್ನಿಂದ ಕಣ್ಣು ಕಾಣದಂತಾಗಿತ್ತು. ದೇಹದ ತುಂಬೆಲ್ಲ ಗಾಯಗಳಾದ ಪರಿಣಾಮ ನವೀನ್ ದೈಹಿಕವಾಗಿ ಅಲ್ಲದೆ ಮಾನಸಿಕವಾಗಿಯೂ ಅನಾರೋಗ್ಯ ಪೀಡಿತನಾಗಿದ್ದ. ಪೊಲೀಸರು ತನಿಖೆ ನಡೆಸಿದಾಗ ಈ ಘಟನೆ ಹಿಂದೆ ಕಿಲಾಡಿ ಲೇಡಿ ಲಕ್ಷ್ಮೀಪ್ರಿಯಾ ಇರೋದು ಪತ್ತೆಯಾಗಿತ್ತು. ಈ ವಯಸ್ಸಿಗೆ ಇವಳು ಇಷ್ಟೆಲ್ಲ ಮಾಡಿದ್ಲಾ ಅಂತ ತಿಳಿದು ಪೊಲೀಸರೇ ಬೆಚ್ಚಿ ಬಿದ್ದಿದ್ರು. ಪೊಲೀಸರ ಭಯದಿಂದ ಲಕ್ಷ್ಮೀಪ್ರಿಯಾ ತಿರುವನಂತಪುರಂನಲ್ಲಿ ತನ್ನ ಸ್ನೇಹಿತೆಯ ಮನೆಯಲ್ಲಿ ಬಚ್ಚಿಟ್ಟುಕೊಂಡಿದ್ಲು. ಫೋನ್ ಸಿಗ್ನಲ್ ಆಧರಿಸಿ ಲಕ್ಷ್ಮೀಪ್ರಿಯಾನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಜೊತೆಗೆ ಒಟ್ಟು 10 ಯುವಕರನ್ನ ಸಹ ಪೊಲೀಸರು ಅರೆಸ್ಟ್ ಮಾಡಿದ್ರು. ಕಿಡ್ನಾಪ್ ಮಾಡಿ ಟಾರ್ಚರ್ ಕೊಟ್ಟಿದ್ದಾರೆ ಅಂತ ಪೊಲೀಸ್ ಅಧಿಕಾರಿಗಳು ಮಾಧ್ಯಮಗಳಿಗೆ ಮಾಹಿತಿ ಕೊಟ್ಟಿದ್ರು. ಅಲ್ಲದೆ ಇದರಲ್ಲಿ ಒಬ್ಬನಿಗೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಅಂತಾನು ಹೇಳಿದ್ರು. ಈ ವಿಚಾರ ಹೊರಗೆ ಬರ್ತಿದ್ದಂತೆ ಕೇರಳದಲ್ಲಿ ಹೊಸ ಸಂಚಲನವೇ ಸೃಷ್ಟಿಯಾಗಿತ್ತು. ಇಲ್ಲಿ ಮತ್ತೊಂದು ಟ್ವಿಸ್ಟ್ ಏನಂದ್ರೆ, ಲಕ್ಷ್ಮೀಪ್ರಿಯಾ ತಾಯಿ ಮಾಧ್ಯಮಗಳ ಮುಂದೆ ಬಂದು ನನ್ನ ಮಗಳು ಪರಮ ಪತಿವ್ರತೆ ಅಂತ ಬಿಲ್ಡಪ್ ಕೊಟ್ಟಿದ್ಲು. ಅಲ್ಲದೆ ನವೀನ್ ನನ್ನ ಮಗಳಿಗೆ ಹಲವು ದಿನಗಳಿಂದ ಟಾರ್ಚರ್ ಕೊಡ್ತಿದ್ದ ಅಂತಾನು ಹೇಳಿ ಕಣ್ಣೀರು ಹಾಕಿದ್ಲು. ಆದ್ರೆ ಲಕ್ಷ್ಮೀಪ್ರಿಯಾನ ಅರೆಸ್ಟ್ ಮಾಡಿ ವಿಚಾರಿಸಿದಾಗ ಲವ್ ಲೆಟರ್ ಕೊಟ್ಟ ದಿನದಿಂದ ಹಿಡಿದು ಓಯೋ ರೂಮ್ ವರೆಗಿನ ಎಲ್ಲ ಕಥೆಯನ್ನ ಪೊಲೀಸರ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ಲು. ಇದರಿಂದ ಪೊಲೀಸರು ಲಕ್ಷ್ಮೀಪ್ರಿಯಾ ಅಂಡ್ ಗ್ಯಾಂಗ್ ನ ಜೈಲಿಗೆ ಕಳಿಸಿತ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸ್ಆಪ್ ಚಾನೆಲ್ನ ಲಿಂಕ್ ಕೊಡಲಾಗಿದ್ದು, ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.